ಇವತ್ತು ಭ್ರಷ್ಟಾಚಾರ ಇದು ನಿರ್ಮೂಲನೆ ಆಗಲೇಬೇಕು. ಆದ್ದರಿಂದ ಇವತ್ತ ಅಕ್ಷರ ಸಂಘಟನೆಯ ಸಂಸ್ಥೆ, ಸಕ್ಷರ ಸಂಘಟನೆಯ ಇವತ್ತ ಅಧ್ಯಕ್ಷರಾದಂತ ನಮ್ಮ ಕಾಂತಕುಮಾರ್ ಸರ್ ಬಂಗಾರ ನಿಂತಿದ್ದಾರೆ. ಅರ್ಥ ಮಾಡ್ಕೊಂಡು ಎಲ್ಲರೂ ಇವತ್ತು ದಯಮಾಡಿ ಎಲ್ಲರಿಗೂ ವಿದ್ಯಾರ್ಥಿಗಳಿಗೆ ನೀವೆಲ್ಲ ಒಗ್ಗಟ್ಟಾರಿ. ಒಗ್ಗಟ್ಟಾದ್ರೆ ಮಾತ್ರ ಈ ದೇಶದಲ್ಲಿ, ರಾಜ್ಯದಲ್ಲಿ ಏನಾದ್ರು ಚೇಂಜ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ಯಾಕಂದ್ರೆ ವಿದ್ಯಾರ್ಥಿಗಳೇ ಈ ರಾಜ್ಯದ ಸಂಪತ್ತು, ದೇಶದ ಸಂಪತ್ತು. ಇವತ್ತು ಅರ್ಥ ಮಾಡ್ಕೊಳ್ಳಿ. ಇವತ್ತ ಜರ್ಮನಿಯಲ್ಲಿ, ಜಪಾನ್ದಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಅಲ್ಲಿ ಸಾಕು- ವಿದ್ಯಾರ್ಥಿಗಳಿಗೆ ಅವ್ರ ಪೂರ್ತಿ ಸಂಬಳ ಏನೇ ಕೋರ್ಸ್ಗೆ ಅವರು ಇವತ್ತ ಯಾವುದೇ ಕೋರ್ಸ್ಗೆ ಫ್ರೀ ಇದ್ದಿಲ್ಲ.
ಹಲೋ ಹಲೋ,
ಯಾಕಪ್ಪ ಅಂತ ಕೇಳಿದ್ರೆ ಜರ್ಮನಿ ರಷ್ಯಾ ಕ್ರಾಂತಿ ಆಗಿದೆ, ನಮ್ಮಲ್ಲಿ ಯಾವ ಕ್ರಾಂತಿ ಇಲ್ಲ.
ಸ್ಟ್ರೈಕ್ನಾಗ ಸರ್, ಆಮೇಲೆ ಮಾಡ್ತೀನಿ.
ಇವತ್ತು ವಿದ್ಯಾರ್ಥಿ ಸುಮ್ಮನೆ ಕೂತ್ಬಿಡ್ತಾರೆ ಅಲ್ಲಿ. ಆದ್ದರಿಂದ ನೀವು ಎಲ್ಲರೂ ಒಂದಾಗಿ ಒಂದಾದ್ರೆ ಏನಾದ್ರು ಮಾಡಕ್ ಸಾಧ್ಯ ಇದೆ. ಇವತ್ತು ವಿಶಾಖ ನಾವು ಒಂದು ಆರು ತಿಂಗಳೊಳಗಾಗಿ ಅಥವಾ ಒಂದು ವರ್ಷದ ಒಳಗಾಗಿ ನೀವು ಸರಿಯಾದ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ಆಗುತ್ತಿರುವ ಅನ್ಯಾಯನು ಹೋಗಬೇಕಂದ್ರೆ ನಾವು ಮೂವತ್ತೊಂದು ಜಿಲ್ಲೆಗಳಲ್ಲಿ ನಾವು ಹೋರಾಟ ಮಾಡಕ್ ಸಿದ್ಧರು. ನಾವು ಕರೆ ಕೊಡ್ತಾ ಇದ್ದೆವು ಎಲ್ಲ ವಿದ್ಯಾರ್ಥಿಗಳಿಗೆ. ಎಲ್ಲರೂ ಬರಬೇಕು, ಪಾಲ್ಗೊಳ್ಬೇಕು, ಈ ಆಗುತ್ತಿರುವ ಅನ್ಯಾಯನ ಹೋಗಲೇಬೇಕಂತ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಅವ್ರ ಸರ್ಕಾರ ಮುಗ್ದೋಗಿರುತ್ತೆ. ಇಲ್ಲಿ ವಿದ್ಯಾರ್ಥಿಗಳ ಅಭ್ಯರ್ಥಿಗಳ ವಯೋಮಿತಿ ಮೀರೋಗಿರುತ್ತೆ. ಪ್ರತಿ ಪ್ರಾಥಮಿಕ ಶಾಲೆಯಲ್ಲಿ ಹತ್ತೊಂಬತ್ತು ವರ್ಷದಿಂದ ನೇಮಕಾತಿ ಆಗಿಲ್ಲ, ಪ್ರೌಢಶಾಲೆಯಲ್ಲಿ ಹದಿನಾಲ್ಕು ವರ್ಷದಿಂದ ನೇಮಕಾತಿ ಆಗಿಲ್ಲ, ಪಿ ಯು ಸಿಯಲ್ಲಿ ನೇಮಕಾತಿನೇ ಮಾಡಿಲ್ಲ, ದೈಹಿಕ ಶಿಕ್ಷಕರನ್ನು ನೇಮಕಾತಿನೇ ಮಾಡಿಲ್ಲ.
ಸರ್, ಒಂಚೂರು ಬನ್ನಿ ಈ ಕಡೆ.
ಯಾವುದೇ ಸರ್ಕಾರ ಸದನದಲ್ಲಿ ಆ ಶೂನ್ಯ ವೇಳೆಯಲ್ಲಿ ಕ್ವಶನ್ ಕೇಳಿದ್ರೆ ಆ, ಆ, ಅದು ಅತಿ ಶೀಘ್ರದಲ್ಲೇ ಮಾಡ್ತೀವಿ, ಹಣಕಾಸು ಇಲಾಖೆಗೆ ಹೋಗಿದೆ, ಅದು ಬಂದ ತಕ್ಷಣ ಮಾಡ್ತೀವಿ. ಹತ್ತೊಂಬತ್ತು ವರ್ಷ ಆದ್ರೆ ಅಭ್ಯರ್ಥಿಗಳ ವಯೋಮಿತಿ ಹಾಗೆ ಇರುತ್ತಾ? ಎಂ ಎಲ್ ಎಗಳಿಗೆ ಅವ್ರ ಏಜ್ ಏನ್ ಲಿಮಿಟ್ ಇರಲ್ಲ, ಅವ್ರು ಯಾವ ಬೇಕಾದ್ರು ಇನ್ನೇನು ನೂರು ವರ್ಷ ಆಗಿದೆ ಅಂದ್ರೂ ಅವ್ರು ಎಲೆಕ್ಷನ್ ನಿಲ್ಲಬಹುದು. ಅಭ್ಯರ್ಥಿಗಳು ಮಾತ್ರ ಅವ್ರಿಗೆ ಏಜ್ ಲಿಮಿಟ್ ಇರುತ್ತೆ, ಅವ್ರಿಗೆ ಯಾವುದೇ ಏಜ್ ರಿಲ್ಯಾಕ್ಸೇಷನ್ ಇರಲ್ಲ. ಅಭ್ಯರ್ಥಿಗಳಿಗೆ ಮಾತ್ರ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಯಾವುದೇ ಸರ್ಕಾರ ಬಂದ್ರು ಇದುವರೆಗೂ ದೈಹಿಕ ಶಿಕ್ಷಕರ ನೇಮಕಾತಿ ಮಾಡಿಲ್ಲ. ಮಾಧ್ಯಮದವರು ದಯವಿಟ್ಟು ಇದನ್ನು ಪ್ರಸಾರ ಮಾಡ್ಬೇಕು. ಒಂದ್ ನಾಯಿ ಕಾಳು ಹೋದ್ರೆ ಇಡೀ ದಿನ ತೋರಿಸ್ತಾರೆ. ಅತಿ ಶೀಘ್ರದಲ್ಲೇ ಅತಿ ಶೀಘ್ರದಲ್ಲೇ ಮಾಲೀಕಗೆ ನಾಯಿ ಹುಡುಕೊಟ್ಟಿದ್ದಾರೆ ಅಂತ ಇಷ್ಟು ಲಕ್ಷಾಂತರ ಜನ ಕಳೆದೋಗ್ತಾ ಇದೀವಿ ರಾಜ್ಯದಲ್ಲಿ. ಯಾವುದೇ ಮಾಧ್ಯಮದವರು ಇಡೀ ದಿನ ಸಂಜೆವರೆಗೂ ಅದನ್ನ ಪ್ರಸಾರ ಮಾಡಿದ್ರೆ ಆ, ದಯವಿಟ್ಟು ಅಲ್ಲ ಮಾಧ್ಯಮದವರು ಪ್ರಸಾರ ಮಾಡ್ಬೇಕು ಅಂತ ಕೇಳ್ಕೊಂತೀನಿ. ಪ್ರಸಾರ ಮಾಡ್ಬೇಕು
ಇಲ್ಲಿ ಫಸ್ಟ್ ಸ್ಟೂಡೆಂಟ್ಸ್ ಎಲ್ಲ ಒಗ್ಗಟ್ಟಾದ್ರೆ ಮಾಧ್ಯಮದವ್ರು ತೋರಿಸ್ತಾರೆ. ಅವ್ರಿಗೂ ಗೊತ್ತಿದೆ ವಿಚಾರ, ಯಾಕೆಂದ್ರೆ ಎಲ್ಲಾ ವಿಚಾರ ತೋರಿಸಿದ್ದಾರೆ ಮಾಧ್ಯಮ. ಇರ್ಲಿ ಸರ್, ಈಗ ಮಾಧ್ಯಮದವರು ಮತ್ತೆ ಡಿಪಾರ್ಟ್ಮೆಂಟ್ ನಮ್ಗೆ ಏನ್ ಮಾಡಿಲ್ಲ, ನಮ್ಗೆ ಅನ್ಯಾಯ ಆಗ್ತಿರೋದು ಸರ್ಕಾರ. ಒಂದ್ ನಿಮಿಷ ಇರಿ, ಮಾತಾಡೋಣ.
ಸರ್. ಪ್ರತಿ ಇಂಡಿಯಾದಲ್ಲಿ ಗೋಲ್ಡ್ ಮೆಡಲ್ ಯಾವುದು ಬರ್ತಾ ಇಲ್ಲ. ಪ್ರಾಥಮಿಕ ಹಂತದಲ್ಲಿ ದೈಹಿಕ ಶಿಕ್ಷಣ ಇಲ್ಲ, ಪ್ರೌಢಶಾಲೆಯಲ್ಲಿ ದೈಹಿಕ ಶಿಕ್ಷಣ ಇಲ್ಲ. ಪ್ರತಿಯೊಂದು ಶಾಲೆಗೂ ಒಂದರಿಂದ ಹತ್ತನೇ ತರಗತಿ ಪಠ್ಯ ಪುಸ್ತಕ ಇದೆ, ಆದ್ರೆ ಅದನ್ನ ಬೋಧನೆ ಮಾಡೋರು ಯಾರು ಇಲ್ಲ. ದಯವಿಟ್ಟು ಸರ್ಕಾರಗಳು ಪ್ರಾಥಮಿಕ ಮತ್ತು ಪ್ರೌಢಶಾಲೆಗೆ ದೈಹಿಕ ಶಿಕ್ಷಕರನ್ನು.